ಬಡಿಲ್ದ ಸುಮ್ಮ ಹಂಗ ಅರ್ಧ ತಾಸು ಗಟ್ಲೆ ಆರಾಮ್ ಮಲ್ಕೋಬಹುದು. ಇವೆಲ್ಲ ಮಾಡ್ಬೇಕಂದ್ರ ನೀವು ಮನಸ್ನ್ಯಾಗ ತಗೊಂಡ ನಾ ಇದನ್ನ ಮಾಡ್ಬೇಕು, ಇದಕ್ಕೆ ಸತತ ಪ್ರಯತ್ನ ಹಾಕ್ಬೇಕು. ಸೈಕಲ್ ಕಲಿಬೇಕಂದ್ರ ಕಾಲ್ ಕೆತ್ತೇವಿಲ್ಲ, ಕೆತ್ತೇವಿಲ್ಲ, ಮತ್ ಬೀಳ್ಬೇಕು ಏಳ್ಬೇಕು, ಬೀಳ್ಬೇಕು ಏಳ್ಬೇಕು. ಯಾರು ಪ್ರಯತ್ನ ಮಾಡ್ತಾರೋ ಅವರ ಬೀಳ್ತಾರ. ಮತ್ತೊಬ್ರು ನೋಡಿ ನಗತಾರ, ಅಪಹಾಸ್ಯ ಮಾಡ್ತಾರ ಅಂತ ಹೇಳಿ ನೀವು ನಡಿದ ಬಿಟ್ರಿ ಅಂದ್ರ ಅವಾಗ ನಂಗೆ ನಡಿತ್ನಾಗ ಬಿದ್ರ ನಗ್ತಾರ ಅಂತ ಹೇಳಿ ಸಣ್ಣ ಹುಡುಗರು ಇದ್ದಾಗ ಬುದ್ಧಿ ಇರಂಗಿಲ್ಲ, ಅಟ್ಟರೆ ಮುಗ್ದೈತಿ. ದೊಡ್ಡವರಾಗನ ಎಲ್ಲಾರು ನಡಿಯಾಕ ಬರ್ತಿತ್ತು ಅಂದ್ರೆ ಬಿದ್ನಿ ಅಂದ್ರೆ ನೋಡಿ ನಗ್ತಾರ, ನಡಿದು ಬರ್ತಿದ್ದಿಲ್ಲ ಏನೋ ನಮ್ಗೆ, ಹೌದಿಲ್ಲ? ಅಂಥದ್ದು ಏನು ಮಾಡಬೇಡ್ರಿ. ನಿಮ್ಮ ಜೀವನ ನೀವು ಏನ್ ಮಾಡ್ಬೇಕು, ಬಾಳ್ಬೇಕು. ಅದನ್ನ ಸಂತೋಷಮಯವಾಗಿ ಸಂತೋಷದಿಂದ ಇರ್ಬೇಕು, ಯಾವಾಗಲೂ ಸಂತೋಷದಿಂದ ಇರ್ಬೇಕು. ನಿಮ್ಮ ಸುತ್ತಮುತ್ತಲ ಎಲ್ಲಾರ್ಗು ಸಂತೋಷ ಪಸರಿಸ್ತಾ ಇರ್ಬೇಕು. ನಿಮ್ಮ ದುಃಖ ಏನೇ ಇದ್ರು ಒಬ್ಬ ಅಥವಾ ಇಬ್ಬರು ಖಾಸ್ ದೋಸ್ತರ ಜೋಡಿ ಹಂಚ್ಕೊಂಡು, ಎದಕ್ಕೆ ಹಂಚ್ಕೋಬೇಕು ಅದು, ಅದಕ್ಕೆ ಸೊಲ್ಯೂಷನ್ ಏನಾರೇ ಬೇರೆ ರೀತಿಯೊಳಗೆ ಅವ್ರು ಹೇಳ್ತಾರ, ನಾವು ಏನ್ ಮಾಡ್ಬೋದು, ಅದು ಕಷ್ಟ. ನೀವು ದಿವಸ ಎಲ್ಲರಿಗೂ ಭೇಟಿ ಆದವ್ರಿಗೆ ಹೇಳ್ಕೊತ ಹೋದ್ರಿ ಅಂದ್ರೆ ಆಮೇಲೆ ನಿಮ್ ಬರುದ್ ನೋಡಿ ಹಂಗ ಆಶೆ ಹೋಗಕತ್ತಾರ. ಆ ರೀತಿ ಮಾಡ್ಕೋಬೇಡ್ರಿ. ನಿಮ್ದು ಈಗ ಏನು ಜೀವನ ಐತ, ಯೂತ್, ನೀವೇನು ಯೂತ್ ಸಮ್ಮೇಳನ ಇವ್ರು ಮಾಡ್ಕೊಳಕ್ತ ಪ್ರತಿ ವರ್ಷ ಮಾಡ್ತಾರ, ತಮ್ಮ ಗುರು ಮಾತೆಯವ್ರು ಹೇಳಾಕ್ತಿದ್ರು. This is the right age during which you should take a good decision. ನೀವೊಂದು ಫರ್ಮ್ ಡಿಸಿಷನ್, ಈ ರೈಟ್ ಏಜ್ ಇದು. ಈ ಏಜ್ನಾಗ ನೀವು ಒಂದು ಫರ್ಮ್ ಡಿಸಿಷನ್ ತಗೊಂಡ ನಾ ಏನಾಗಬೇಕು, ಅದನ್ನು ಸಾಧಿಸ್ಬೇಕಾದ್ರೆ ನಾ ಏನೇನು ಮಾಡಬೇಕು, ಎಷ್ಟು ತಾಸು ಅಭ್ಯಾಸ ಮಾಡಿದ್ರೆ ಇದನ್ನ ಈಸಿ ಮಾಡ್ಕೋಬಹುದು, ಆ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡು. ಕಮ್ಯುನಿಕೇಶನ್ ಸ್ಕಿಲ್ ಇಲ್ಲ ಅಂದ್ರೆ ಕಮ್ಯುನಿಕೇಶನ್ ಸ್ಕಿಲ್.